ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ, ಬೆಳೆಯುತ್ತಿರುವ ನಗರ. ಈ ನಗರದಲ್ಲಿ ಕ್ರೈಮ್ಗಳು ಎಗ್ಗಿಲ್ಲದೆ ಹೆಚ್ಚುತ್ತಿದೆ. ಶಾಲಾ ಕಾಲೇಜು ಮಕ್ಕಳು ಬ್ಯಾಗ್ನಲ್ಲಿ ಪೆನ್ ಪುಸ್ತಕ ಇಟ್ಟುಕೊಳ್ಳುವುದನ್ನ ಬಿಟ್ಟು ಚಾಕು ಚೂರಿ ಇಟ್ಕೊಂಡು ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಅಂತಹ ಪುಡಿ ರೌಡಿಗಳನ್ನ ಮಟ್ಟ ಹಾಕಲು ಬೆಳಗಾವಿಯ policecommissioner ನೂತನ ಚಕ್ರವ್ಯೂಹ ರಚಿಸಿದ್ದಾರೆ. ಬೆಳಗಾವಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಮಾಡಲು ರಾಜ್ಯ ಸರ್ಕಾರ ನೂತನ policecommissioner Bhushan ಗುಲಾಬ್ರಾವ್ ಬೋರ್ಸೆ ಅವರನ್ನ ನೇಮಕ ಮಾಡಿದೆ. ಅಧಿಕಾರ ವಹಿಸಿಕೊಂಡ ಅವರು ಜೂಜು, ಮಟ್ಕಾ ಸೇರಿದಂತೆ ಅನೇಕ ಅನಧಿಕೃತ ಚಟುವಟಿಕೆಗೆ ಕಡಿವಾಣ ಹಾಕುತ್ತಿದ್ದಾರೆ. ಆದರೆ ಸಣ್ಣ ಪುಟ್ಟ ಮಾತಿಗೆ ಚಾಕು ಇರಿತ ಆಗುತ್ತಿದ್ದು, ಅಂತಹ ಘಟನೆಗಳನ್ನು ತಪ್ಪಿಸಲು ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ವಿನೂತನವಾಗಿ ಆಂಟಿ ಸ್ಟಾಬಿಂಗ್ ಸ್ಕ್ವಾಡ್ ಎಂಬ ಚಕ್ರವ್ಯೂಹ ರಚನೆ ಮಾಡಿದ್ದಾರೆ. ಈ ಆಂಟಿ ಸ್ಟಾಬಿಂಗ್ ಸ್ಕ್ವಾಡ್ ಹೇಗೆ ಕೆಲಸ ಮಾಡುತ್ತೆ ಎಂದು ನೋಡುವುದಾದ್ರೆ, ಪ್ರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ತಂಡ ಸದಾ ಆಕ್ಟಿವ್ ಇರಲಿದೆ. ಈ ತಂಡದಲ್ಲಿ ಆಯಾ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಗೂ ಬಾಂಬ್ ಸ್ಕ್ವಾಡ್ ಮತ್ತು ಶ್ವಾನ ದಳಗಳು ಕಾರ್ಯಾಚರಣೆ ಮಾಡಲಿದೆ. ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ಜನಜಂಗುಳಿ ಇರುವ ಸ್ಥಳದಲ್ಲಿ ಈ ತಂಡ ಸಂಶಯಾಸ್ಪದ ವ್ಯಕ್ತಿಗಳ ತಲಾಶ್ ಮಾಡಲಿದೆ. ವಾಹನಗಳನ್ನು ಕೂಡ ಚೆಕ್ ಮಾಡಲಿದೆ. ತಪಾಸಣೆಯ ವೇಳೆ ಆರ್ಮ್ಸ್ ಆಕ್ಟ್ ಪ್ರಕಾರ ಒಂಬತ್ತು ಇಂಚಿಗಿಂತ ಉದ್ದ ಚಾಕು ಇದ್ದರೆ ಅಂತಹವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿದೆ. ಹಿಂದೆ ಯಾವುದಾದರೂ ಕೇಸಿದ್ರೆ ಅವರ ಮೇಲೆ ರೌಡಿ ಶೀಟರ್ ಓಪನ್ ಆಗಲಿದೆ. ಯಾರಾದರೂ ಚಾಕು, ತಲವಾರ್ ತೆಗೆದುಕೊಂಡು ಓಡಾಡಿದ್ರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ. ಅಪರಾಧಿಗಳು ಮೈನರ್ ಇದ್ರೆ ಅವರ ಪಾಲಕರು ಶಾಲಾ ಕಾಲೇಜುಗಳ ಶಿಕ್ಷಕರನ್ನ ತಿಳಿಸಿ ಅವರ ಕ್ರಮ ಕೈಗೊಳ್ಳಲಾಗುತ್ತದೆ. ಶಾಲಾ ಕಾಲೇಜುಗಳಿಗೆ ಬರುವ ವಿದ್ಯಾರ್ಥಿಗಳು ಸೀದಾ ಪಾಠ ಕೇಳಿ ಮತ್ತೆ ಸೀದಾ ಮನೆಗೆ ಹೋಗಬೇಕು. ಇದನ್ನ ಬಿಟ್ಟು ಬಾಲ ಬಿಚ್ಚಿದ್ರೆ ಸರಿ ಇರಲ್ಲ ಎಂದು policecommissioner ಖಡಕ್ ವಾರ್ನಿಂಗ್ ನೀಡಿದ್ದಾರೆ.
ಇಷ್ಟು ಚಿಕ್ಕ ವಯಸ್ಸದ ಹುಡುಗರು ಚಾಕು ತಗೊಂಡು ತಿರುಗಾಡ್ತಾ ಇದ್ದಾರೆ, ಈ ಥರ ಪಬ್ಲಿಕ್ ಪ್ಲೇಸ್ನಲ್ಲಿ ಡೇ ಟೈಮ್ನಲ್ಲಿ ಸ್ಟ್ಯಾಬಿಂಗ್ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಒಂದು ನಾವು ಈ ಈ ಥರ ಘಟನೆಗಳನ್ನು ಮುಂದಿನ ದಿನಗಳಲ್ಲಿ ತಡು ತಡುಗಟ್ಟೆ ಮಾಡಲು ನಾವು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್ ಇದರದ್ದು ಚುಚ್ಚು ನಿಯಂತ್ರಣ ತಂಡ ಇದು ರಚನೆ ಮಾಡ್ತಾ ಇದ್ದೀವಿ. ಈ ತಂಡದ ಕೆಲಸ ಏನಿರುತ್ತೆ ಅಂದರೆ, ಒಂದು ನಮ್ಮದು ಐದಾರು ಸಿಬ್ಬಂದಿ ಒಂದು ವೆಹಿಕಲ್ನಲ್ಲಿ ಯಾವುದೇ ಪಬ್ಲಿಕ್ ಪ್ಲೇಸ್ನಲ್ಲಿ ಹೋಗ್ತಾರೆ, ಯಾರ ಮೇಲೆ ಸಂಶಯ ಬರುತ್ತೆ ಅವರದು ಅವರು ಸಿ ಆರ್ ಪಿ ಸಿ ಮತ್ತು ಬಿ ಎನ್ ಎಸ್ ಎಸ್ ಪ್ರಕಾರ we have powers to stop people and do the frisking. ಆ ಪ್ರಕಾರ ನಾವು ಅವ್ರದ್ದು ಪಾಕೆಟ್ ಚೆಕ್ ಮಾಡ್ತೀವಿ, ಅವ್ರದ್ದು ಗಾಡಿಗಳು ಕೂಡ ಚೆಕ್ ಮಾಡ್ತೀವಿ. ಯಾರು ಪಾಕೆಟ್ನಲ್ಲಿ ಆಗಲಿ ಅಥವಾ ಗಾಡಿನಲ್ಲಿ ಚಾಕು, ತಲ್ವಾರ್ ಆ ಥರ ಮಾರಣಾಂತಿಕ ಅಸ್ತ್ರಶಸ್ತ್ರ ಕಂಡು ಬಂದಿದ್ದರೆ ನಾವು ನೇರವಾಗಿ ಅವರ ಮೇಲೆ ಆರ್ಮ್ಸ್ ಆ್ಯಕ್ಟ್ದು ಕೇಸ್ ಬುಕ್ ಮಾಡ್ತೀವಿ. ಸೊ ಇನ್ನು ಮುಂದೆ ಬೆಳಗಾವಿ ನಗರದಲ್ಲಿ ಯಾರು ಚಾಕು ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ರೆ they will have to face legal action. ಬರೀ ಆರ್ಮ್ಸ್ ಆ್ಯಕ್ಟ್ ಕೇಸ್ ಹಾಕೊಂಡು ಅರೆಸ್ಟ್ ಮಾಡ್ಕೊಂಡು ನಾವು ನಿಂತಲ್ಲ, ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ. ಸೊ that ಪ್ರತಿಯೊಂದು ಹಬ್ಬ ಬಂದರೆ ಇವರು ಸ್ಟೇಷನ್ನಲ್ಲಿ ಬಂದು ಹಾಜರಿ ಕೊಡಬೇಕು. ಸೊ ಮುನ್ನ ನಾವು ಈ ಥರ ಯಾರು ಚಾಕು ತಲ್ವಾರ್ ತಗ ತಗೊಂಡು ತಿರುಗಾಡ್ತಾ ಇದ್ದರೆ ಇದು ಅವರಿಗೆ ಎಲ್ಲರಿಗೆ ವಾರ್ನಿಂಗ್ ಇದೆ, do not play with the law.
ಒಟ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜಿಗೆ ಬರುವ ಮಕ್ಕಳು ಬ್ಯಾಗ್ನಲ್ಲಿ ಚಾಕು ಚೂರಿ ಇಟ್ಟುಕೊಳ್ಳುವುದನ್ನ ಫ್ಯಾಷನ್ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿದೆ. ಇನ್ಮುಂದೆ ಬಾಲ ಬಿಚ್ಚಂಗಿಲ್ಲ, ಸೀದಾ ಕ್ಲಾಸ್ಗೆ ಬಂದು ಪಾಠ ಕೇಳಿ ಮತ್ತೆ ರಿಟರ್ನ್ ಮನೆಗೆ ಹೋಗಬೇಕು, ಇಲ್ಲ ಜೈಲೂಟ ಗ್ಯಾರಂಟಿ.
ಸುಮ್ಮನೆ ಹಂಗೆ ಚೆಕ್ ಮಾಡಿ, ಜಾಬ್ ಚೆಕ್ ಮಾಡಿ. ನೋಡಿ ಹಂಗೆ. ಏನಕ್ಕೆ ಅದು ಇಟ್ಕೊಂಡಿರೋದು? ಅದ್ಯಾಕೆ ಇಟ್ಕೊಂಡಿರೋದು? ಅದ್ಯಾಕೆ ಇಟ್ಕೊಂಡಿರೋದು? ಆಯ್ತು, ಆಮೇಲೆ ವಿಚಾರಣೆ ಮಾಡಿ ಬರ್ತೀವಿ. ಇದ್ಯಾಕೆ ಇಟ್ಕೊಂಡಿರೋದು? ತೋರಿಸಿದ್ದು ಇದ್ಯಾಕೆ ಇಟ್ಕೊಂಡಿರೋದು? ನಿಮ್ಗೆ ಗಾಡಿ ಸರ್, ಬೇಡ ಸರ್.
ಆಯ್ತು.
ಸುಮ್ಮನೆ ಬಾರ.